ಬಂದರೆ ಈ ದಿನ ಯಾರ ಐದೇ ನಿಮಿಷ ಮಾತಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ ಆದ್ರೆ ಸಮಯ ಸಮಯದ ಅಭಾವ ನಮಗೆ ಇನ್ನ ಎಲೆಕ್ಷನ್ ನಾಲ್ಕೇ ದಿನ ಇರೋದು ನಾಲ್ಕನೇ ದಿನ ಆರು ಗಂಟೆಗೆಲ್ಲ ಮುಗ್ದಾಗಿರುತ್ತೆ ಈ ದಿನ ಏನು ನಮ್ಮ ಎನ್ ಡಿ ಎ ಅಭ್ಯರ್ಥಿ ಪರವಾಗಿ ನಮ್ಮ ಮೂಡಲ ಬಾಗಿಲು ಮುಳುಬಾಗಿಲಿಗೆ ನಮ್ಮ ರಾಜ್ಯ ಕಂಡಂತ ಮುಖ್ಯಮಂತ್ರಿಗಳು ನಮ್ಮ ಕೋಲಾರ ಜಿಲ್ಲೆಗೆ ಅವರದೇ ಆದಂತಹ ಕೊಡುಗೆಗಳನ್ನು ಕೊಟ್ಟಿರ್ತಕ್ಕಂಥ ಕುಮಾರಣ್ಣವರ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಉಪ ಮುಖ್ಯಮಂತ್ರಿಗಳು ಸಚಿವರಾದಂತಹ ಅಶ್ವತ್ಥನಾರಾಯಣ ನಮ್ಮ ಈ ಭಾಗದ ಶಾಸಕರಾದಂತ ಸಮೃದ್ಧಿ ಮಂಜಣ್ಣ ಮಿತ್ರರೇ ನಾವಿವನ್ ಚುನಾವಣೆ ಇದೆ ಧರ್ಮ ಮತ್ತೆ ಅಧರ್ಮದ ಮಧ್ಯೆ ಇರ್ತಕ್ಕಂಥ ಯುದ್ಧ ಇದು ಗರ್ಭನೆ ಗೆಲ್ಬೇಕು ಕಳೆದ ಹನ್ನೊಂದು ತಿಂಗಳಿಂದ ನೀವು ನೋಡ್ತಾ ಇದೀರಿ ಕರ್ನಾಟಕ ರಾಜ್ಯದಲ್ಲಿ ಬಂದಂತ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಇವತ್ತು ಒಂದು ಕಮ್ಯುನಿಟಿನ ನ ಓಲೈಸಂತ ನಿಟ್ಟಿನಲ್ಲಿ ಯಾವ ರೀತಿ ದೇಶಭಕ್ತರ ಮೇಲೆ ರಾಮ ಭಕ್ತರ ಮೇಲೆ ಯಾವ ರೀತಿ ಸುಳ್ಳು ಕೇಸುಗಳನ್ನ ಹಾಕಿ ಇವತ್ತು ಹುಬ್ಬಳ್ಳಿಯಲ್ಲಿ ಲವ್ ನಮ್ಮ ನೇಹನ್ನ ಒಂದು ವಿದ್ಯಾರ್ಥಿಯನ್ನ ಆಡಾಗಲೇ ಕೊಲೆ ಮಾಡಿರ್ತಕ್ಕಂಥ ನೋಡಿದೀರಿ ಇವತ್ತು ವಿಧಾನಸೌಧದಲ್ಲಿ ಹೋಗಿ ಈ ಕಾಂಗ್ರೆಸ್ ಏಜೆಂಟ್ಗಳು ಜಿಂದಾಬಾದ್ ಅಂತ ನಮ್ಮ ಕರ್ನಾಟಕದಲ್ಲಿ ಇದೇ ರೀತಿ ನಾವೆಲ್ಲ ಈ ದೇಶಭಕ್ತರು ಹಿಂದೂಸ್ತಾನದಲ್ಲಿ ಹೋಗ್ಬೇಕು ಸಿದ್ದರಾಮಯ್ಯನವರು ಸರ್ಕಾರ ಇವತ್ತು ಯಾರ್ಯಾರು ದೇಶದ ವಿರುದ್ಧವಾಗಿ ಧರ್ಮದ ವಿರುದ್ಧವಾಗಿ ಮಾತಾಡ್ತಾರೆ ಅವ್ರಿಗೆ ರಕ್ಷಣೆ ಕೊಡ್ತಾ ಇದೆ ಅಂತ ಹೇಳಿ ಗೊತ್ತಾಗಿದೆ ಅದಕ್ಕೋಸ್ಕರ ಬಂದರೆ ಇವತ್ತು ನಾನ್ ನಿಮಗೆ ಕೈ ಮುಗಿದು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಈ ದೇಶದಲ್ಲಿ ಮೂರನೇ ಬಾರಿ ಪ್ರಧಾನ ಮಂತ್ರಿ ಆಗ್ಬೇಕು ಈ ಭಾಗದಲ್ಲಿ ಎನ್ ಡಿ ಎ ಅಭ್ಯರ್ಥಿ ನಮ್ಮ ಕಮಲದ ಚಿಹ್ನೆಗೆ ಓಟ್ ಹಾಕೋದ್ರ ಮುಖಾಂತರ ನೀವು ಅವ್ರನ್ನ ಪಾರ್ಲಿಮೆಂಟ್ಗೆ ಕಳಿಸ್ಕೊಡ್ಬೇಕು ಕಳೆದ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ನನಗೆ ಮುಳುಬಾಗ್ಲು ಕ್ಷೇತ್ರದಿಂದ ಸುಮಾರು ಅರವತ್ತು ಸಾವಿರ ಓಟ್ಗಳನ್ನ ಲೀಡ್ ಕೊಡೋದ್ರ ಮುಖಾಂತರ ಲೀಡ್ ಕೊಡೋದ್ರ ಮುಖಾಂತರ ನೀವು ನನಗೆ ಓಟ್ ಹಾಕಿದಿರಿ ಆದ್ರೆ ಈ ಬಾರಿ ನಮಗೆ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಯ ಚಿಹ್ನೆ ಕಮಲ ಕಮಲ ಅಲ್ಲ ತೆನೆ ಹೊತ್ತ ರೈತ ಮಹಿಳೆ ತೆನೆ ಹೊತ್ತ ರೈತ ಮಹಿಳೆ ಕಮಲಮ್ಮನವ್ರು ತೆನೆ ಎತ್ಕೊಂಡಿದ್ದಾರೆ ಆ ಚಿಹ್ನೆಗೆ ನೀವೆಲ್ಲ ಓಟ್ ಹಾಕ್ಬೇಕು ಅದೇ ರೀತಿಯಲ್ಲಿ ಹಿಂದೆ ನಾವೇನು ಎಪ್ಪತ್ತು ನಾಲ್ಕು ವರ್ಷ ಕೋಲಾರ ಕ್ಲಾಕ್ ಟವರ್ ಅಲ್ಲಿ ಬಂದು ಧರ್ಮದ ಧ್ವಜವನ್ನು ಹಾರಿಸ್ತಾ ಇದ್ರು ಅಲ್ಲಿ ಭಾರತ ಧ್ವಜವನ್ನ ಹಾಸ್ಬೇಕಂದ್ರೆ ತಮ್ಮ ನರೇಂದ್ರ ಮೋದಿ ಅವರ ಪ್ರಧಾನಮಂತ್ರಿ ಆಗ್ಬೇಕಾಯ್ತು ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬರ್ಬೇಕಾಯ್ತು ಒಂದುಗಳೇ ನಾನು ನಿಮ್ ಕೈ ಮುಗಿದ್ ಕೇಳ್ಕೊಳ್ಳೋದಿಷ್ಟೇ ಇವತ್ತು ಕುಮಾರಣ್ಣವರು ಮುಖ್ಯಮಂತ್ರಿಗಳಾಗಿದ್ದಂತ ಸಂದರ್ಭದಲ್ಲಿ ನಮ್ಗೆ ಏನ್ ಎರಗೋಳು ಡ್ಯಾಮ್ ಅನ್ನ ಕೊಟ್ಟು ಕುಡಿಯ ನೀರಿನ ವ್ಯವಸ್ಥೆಗಳನ್ನ ಮಾಡಿದ್ದಾರೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ನಮ್ಗೆಲ್ಲರಿಗೂ ಕರೋನಾ ವ್ಯಾಕ್ಸಿನ್ ಅನ್ನು ಕೊಟ್ಟಿದ್ದಾರೆ ಇವತ್ತು ಸಿದ್ದರಾಮಯ್ಯ ಅವರು ಎಲ್ಲಿದೆ ಜೆಡಿಎಸ್ ಅಂತ ಕೇಳ್ತಾ ಇದ್ದಾರೆ ಆ ಸಿದ್ದರಾಮಯ್ಯ ನಿಮ್ಮೆಲ್ಲರ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತೀನಿ ಅವತ್ತು ದೇವೇಗೌಡರು ಕುಮಾರಣ್ಣವ್ರು ಇಲ್ಲ ಅಂದಿದ್ರೆ ಇವತ್ತು ನೀವು ಈ ರಾಜ್ಯದಲ್ಲಿ ಯಾರು ನಿಮ್ಗೆ ಹೆಸರು ಹೇಳ್ತಾ ಇರಲಿಲ್ಲ ನೀವು ಮುಖ್ಯಮಂತ್ರಿನು ಆಗ್ತಾ ಇರಲಿಲ್ಲ ಏನು ವೃತ್ತ ಪ್ರಕಾಶನ್ ನಾನು ಐತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ ನಾನು ಸೈಟಿಗಳು ಮಾಡಿದ್ದೀನಿ ಜಮೀನುಗಳು ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ ನಾವು ನಿಮ್ಗೆ ಹೇಳೋದಿಷ್ಟೇ ತೊಂಬತ್ತೊಂದು ವರ್ಷ ವಯಸ್ಸಾಗಿದ್ದೇನು ಸನ್ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡ ಸಾಹೇಬ್ರು ಈ ಕಾಂಗ್ರೆಸ್ ಕೊಡ್ತಾ ಇರ್ತಕ್ಕಂಥ ದಿಟ್ಟು ಉತ್ತರ ನೋಡಿದಾಗ ನಿಮ್ಗೆಲ್ಲ ರೋಮಾಂಚನ ರೋಮಗಳು ನಿಂತ್ಕೊಳ್ತಾ ಇದೆ ಅವ್ರು ಹೇಳ್ತಾ ಇದ್ದಾರೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕರ್ನಾಟಕಕ್ಕೆ ಅಕ್ಷಯ ಪಾತ್ರವನ್ನು ಕೊಟ್ಟಿದ್ದಾರೆ ನೀವು ಹನ್ನೊಂದು ತಿಂಗಳಿಂದ ನೀವು ಚಂಬಿದಿರಿ ರೈತರಿಗೆ ಚಂಬು ಕೊಟ್ಟಿದಿರಿ ಬೆಂಗಳೂರಲ್ಲಿ ಜನಕ್ಕೆ ತೊಳ್ಕೊಳಕ್ ನೀರಿಲ್ಲ ಕೋಲಾರ ಜನಕ್ಕೆ ಕುಡಿಯಕ್ ನೀರಿಲ್ಲ ನೀವು ಬಂದಂತ ಸರ್ಕಾರ ಬಂದ ಮೇಲೆ ಎಲ್ಲಾ ಕೆರೆಗಳು ಕುಂಟೆಗಳೆಲ್ಲ ಖಾಲಿ ಆಗಿದೆ ಅದಕ್ಕೋಸ್ಕರ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ತೊಲಗಬೇಕು ನಮ್ಮ ಕರ್ನಾಟಕದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರಗಳನ್ನು ಲೋಕಸಭಾ ಕ್ಷಣಗಳನ್ನು ಗೆಲ್ಲಬೇಕು ಮೂರನೇ ಬಾರಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನ ಮಂತ್ರಿ ಆ ನಿಟ್ಟಿನಲ್ಲಿ ನಾವೇ ಅಭ್ಯರ್ಥಿ ಸನ್ಮಾನ್ಯ ನರೇಂದ್ರ ಮೋದಿ ಅಭ್ಯರ್ಥಿ ಅಂತ ಹೇಳಿ ಕುಮಾರಣ್ಣವರ ಅಭ್ಯರ್ಥಿ ಅಂತ ಹೇಳಿ ಮನೆ ಮನೆಗೆ ಹೋಗಿ ನಾವು ಚಿಹ್ನೆ ಬಗ್ಗೆ ನನಗೆ ಕನ್ಫ್ಯೂಸ್ ಆಗ್ತಾ ಇದೆ ನೀವು ಕನ್ಫ್ಯೂಸ್ ಮಾಡ್ಕೊಳ್ಳಿ ನಮ್ಮ ತೆನವತ್ತ ರೈತ ಮಹಿಳೆಗೆ ಓಟ್ ಹಾಕೋದ್ರ ಮುಖಾಂತರ ನಾವು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಮೂರು ಲಕ್ಷಕ್ಕೂ ಹೆಚ್ಚು ಮತಗಳ ಅಂತರದಿಂದ ನಮ್ಮ ಅಭ್ಯರ್ಥಿನ ಗೆಲ್ಸ್ಬೇಕು ಅಂತ ಹೇಳಿ ಈ ಸಭೆಗೆ ಕರೆದು ನಾಲ್ಕು ಪಾತ್ರ ಅವಕಾಶ ಮಾಡಿಕೊಂಡ ತಮ್ಮೆಲ್ಲರಿಗೂ ಹೋಲಿಸಿ ನಾನು ಮಾತನ್ನು ಮುಗಿಸ್ತೀನಿ ಜೈ ಹಿಂದ್ ಜೈ ಭಾರತ್